ಸರ್, ಬೆಳಗ್ಗೆಯಿಂದ ಮತದಾನ ನಡೀತಿದೆ. ಅರ್ಧ ಭಾಗ ಮತದಾನ ನಡೆದಿದೆ, ಇನ್ನು ಅರ್ಧ ಭಾಗ ಮತದಾನ ನಡಿಬೇಕು. ಒಲವು ಭಾಳ ಚೆನ್ನಾಗಿದೆ. ಹಿಂದುತ್ವ ಅನ್ನೋದು ಒಂದು ಕೈ ಮೇಲಿದೆ. ಒಂದು ಜಮೀರ್ ಕೊಟ್ಟಂಥ ಸ್ಟೇಟ್ಮೆಂಟ್ಗೆ ನಮ್ಮ ತಾಲೂಕೆಲ್ಲ ಜನ 0.75% ಒಂದೇ ಒಂದು ಸ್ಟೇಟ್ಮೆಂಟ್ಗೆ ಹಿಂದುತ್ವದ ಇದನ್ನು ಹಿಡಿದಿದ್ದಾರೆ.
ಅರ್ಧ ಮುಕ್ಕಾಲು ಭಾಗ ಈ ಕಡೆ ವಾಲಿದೆ.
ನಿಖಿಲ್ ಕುಮಾರಸ್ವಾಮಿ ಒಲವು ಜಾಸ್ತಿ ಇದೆ. ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ. ಹೌದು ಸರ್, ಹೇಳ್ತೀವಿ, ಬೆಂಬಲಿಸ್ತವ್ರೆ. ಅತಿ ಹೆಚ್ಚಿಗೆ ನಡೆದಿದೆ. ಇಲ್ಲಿ ನಮ್ಮ ತಾಲೂಕಲ್ಲಿ ಒಂದೇ ಒಂದು ಸ್ಟೇಟ್ಮೆಂಟಿಂದ ಹಿಂದುತ್ವದ ಕಿಡಿ ಜಾಸ್ತಿ ಆಗಲಾಗಿ ವೋಟರ್ಸು ಡಿವೈಡ್ ಆಯ್ತು ಸರ್.
ಆ ಒಂದು ಸರ್, ಏನು ಹೇಳ್ತಾರೆ, ಎಷ್ಟು ಪರ್ಸೆಂಟ್ ಮತದಾನ ಆಗ್ಬೋದು ಸಾಯಂಕಾಲವರೆಗೂ?
ಸರ್, ನಮ್ಮ ಬೂತಲ್ಲಿ ಒಂದು 95% ಮತದಾನ ಆಗುತ್ತೆ. ನಾವು ಸರ್, ಭಾರತ ದೇಶದಲ್ಲಿ ನಮ್ಮ ಹಿಂದೂ ರಾಷ್ಟ್ರ, ನಮ್ಮ ಹಿಂದುತ್ವ ಕಾಪಾಡಿ ಅಂತೇಳಿ ನಮ್ಮ ಮತದಾರರಲ್ಲಿ ನಾವು ಭಾಳ ಕೇಳ್ಕೊತಾ ಇದ್ದೀವಿ ಸರ್.
ಇದು ನಿಮ್ಮ ಗ್ರಾಮಕ್ಕೆ ನಿರೀಕ್ಷೆ ಏನು ಅಂತ ಯೋಜನೆ?
ಸರ್, ನಮ್ಮ ಗ್ರಾಮಕ್ಕೆ ನಿರೀಕ್ಷೆ ಮೂಲಭೂತ ಸೌಕರ್ಯ ಮೇನ್ ಬೇಕು ನಮಗೆ. ಮೂಲಭೂತ ಸೌಕರ್ಯ ನಾವು ಇಲ್ಲಿ ಚನ್ನಪಟ್ಟಣ ತಾಲೂಕು ಹನುಮಂತಪುರ ಗ್ರಾಮ ಅಂದರೆ ನಮ್ಮದು ಚನ್ನಪಟ್ಟಣ ತಾಲೂಕೆ ದೇವಮೂಲೆ ಬರುತ್ತೆ ನಮಗೆ ಗಡಿ ಭಾಗ, ದೇವಮೂಲೆ ಗಡಿ ಭಾಗ ನಮ್ಮದೇ ಮೊದಲನೇ ಊರು ಚನ್ನಪಟ್ಟಣ ತಾಲೂಕು.
ಉದ್ಯೋಗ, ಹಿಂದುಳಿದ ವರ್ಗದ ರಸ್ತೆ, ಗಡಿ ಭಾಗ.
ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ ಈಗ ಅಂದರೆ, ಇಲ್ಲಿ ಗಂಟ ನಮಗೆ ನಾವು ಇಲ್ಲಿ ಒಂದು 25 ವರ್ಷ JDS ಮಾಡ್ಕೊಬಂದಿದ್ದೀವಿ. ನಮಗೆ ಕುಮಾರಣ್ಣವ್ರು ಎರಡು ಸತಿ ಬರೀ ರೋಡ್ ಶೋ ಕೊಡಿಸಿ ಗೆಲ್ಸ್ಕೊಂಡು, ಈಗ ಏನು ಹೇಳ್ತೀವಿ ನಾವು ಅಂದರೆ, ಕುಮಾರಣ್ಣನ ಗೆಲ್ಸ್ಕೊಂಡು ಈಗ ಜನ ನಮಗೆ ಕೈಗೆ ಸಿಗ್ತಿರ್ಲಿಲ್ಲ, ಕುಮಾರಣ್ಣ ನಮಗೆ ಗಮನಿಸ್ತಿರ್ಲಿಲ್ಲ.
ನಮ್ಮ ಕಡೆ ಗಮನ ಕೊಡಬೇಕು ಸ್ವಲ್ಪ.
ಇಲ್ಲಿ ವಾಸ್ತವ್ಯ ಜನ ಇಲ್ಲಿ ಲೀಡರ್ಸ್ಗಳು ಕೆಲವರು ಯಾರಾದ್ರು ಜಾಸ್ತಿ ಗಮನಿಸ್ತಿಲ್ಲ ನಾವು ಹಿಂದುಳಿದ ಕಮಿಟಿ ಆಗಲಾಗಿ. ಈಗ ಬಂದು ನಿಖಿಲ್ ಅವರು ಕೈಗೆ ಸಿಗ್ತಾರೆ. ಆಮೇಲೆ ನಮ್ಮ ತಾಲೂಕು ಉಳಿಸ್ಕೋತೀವಿ ಅವ್ರನ್ನ. ನಾವು ಇಲ್ಲೇ ಅವರು ಹೆಂಗಿರೋ ದೇಶದಿಂದ, ಹುಡುಗ ಇರೋ ದೇಶದಿಂದ ನಮ್ಮ ತಾಲೂಕಲ್ಲಿ ಉಳಿಸ್ಕೊಂಡು ಅವ್ರನ್ನ ಗೆಲ್ಸ್ಕೋತೀವಿ. ಹಾಗಾಗಿ ಗೆದ್ದ ನಂತರ ನಮ್ಮ ಕೆಲಸ, ನಮ್ಮ ಗ್ರಾಮದ ಕೆಲಸನ ಖಂಡಿತ ಮಾಡಿಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಗೆದ್ದ ನಂತರ ಅವ್ರ ಕೆಲಸ ಮಾಡಿಕೊಡ್ಬೇಕು, ಅವ್ರು
ಮಾಡಿಸ್ಕೋತೀವಿ ಸರ್ ನಾವು.
ಮಾಡಿಕೊಡ್ತಾರೆ.
ನಮ್ಮ ಹೆಸರು ಲಕ್ಷ್ಮಣ್ ಅಂತ ಸರ್, ಹನುಮಂತಪುರ ಸರ್, ಕೆಂಗಲ್.
Thank you.
ನಮಸ್ತೆ.